ಸ್ವಾಂ ಪ್ರಸಾದ ಸಿದ್ಧಿರಸ್ತು, ಸಕಲ ಸನ್ಮಂಗಳಾನಿ ಭವಂತು. ಶ್ರೀ.
ಅಪ್ಪು, ಇಳಿಯೋದು ಇವಾಗ ಒಂದ್ ಸ್ವಲ್ಪ ದೂರ ಇಳಿಯೋದಾದ್ರೆ ಹೊಟ್ಟೈತಿ ಆರಾಮ್ಸೆ ಅಲ್ವಾ? ಅಮ್ಮನ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಈ ತರ ಮಗನ ನಾನು ಎಲ್ಲೂ ನೋಡ್ಲಿಲ್ಲ ಅಪ್ಪು. ಆ ಮಂಕಿ ಜೊತೆ ಇದೊಂದ್ monkey. Welcome back to my Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ನಾವಿವತ್ತು ಬಂದಿದ್ದೀವಿ ರೇವಣಸಿದ್ದೇಶ್ವರನ ಬೆಟ್ಟಕ್ಕೆ ಬಂದಿದ್ದೀವಿ. ಆ, ತುಂಬಾನೇ ಕ್ರೌಡ್ ಇದೆ, ಎಲ್ಲರೂ ಹತ್ತಿದ್ದಾರೆ. ಇದು ಮೇಲ್ಗಡೆ ಇರೋದು ಬೆಟ್ಟ, ಹಂಗಾಗಿ ನಾವು ಹತ್ಬೇಕು. ಹೆಂಗ್ ಹತ್ತೋದು ನೋಡೋಣ. ಇವತ್ತು ಮೂರನೇ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ತುಂಬಾ ಅಂದ್ರೆ ತುಂಬಾ ರಶ್ ಇದೆ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು. ನಮ್ಮ ವಿನು, ನಮ್ಮ ಅಪ್ಪು, ನಮ್ಮ ನಿತಿನ್ ಬ್ರೋ, ನಮ್ಮ ಪ್ರಿಯಾ ಅವರು. ಹೋಗೋಣ ಪ್ರಿಯಾ, ರೆಡಿನಾ ಬೆಟ್ಟ ಹತ್ತಕ್ಕೆ? ಅಪ್ಪು, ಹಾ, ಏನ್ ಇಷ್ಟೊಂದ್ ರಶ್ ಐತೆ, ನಿಜವಾಗ್ಲೂ ಹತ್ತುತ್ತೀವ ನಾವು? ಸೌತೆಕಾಯಿ ಚುರ್ಮುರಿ ತಗೊಳಕ್ಕೂ ಇಷ್ಟೊಂದ್ ರಶ್ನ ಫಸ್ಟ್ ಟೈಮ್ ನೋಡ್ತಾ ಇರೋದ್ ನಾನು. ಆ ನಾವು ತಗೋಬೇಕಿತ್ತು ಸೊ ಸೌತೆಕಾಯಿನ, ಹಂಗಾಗಿ ಅನಾನಸ್ ಅಂದ್ರೆ ತುಂಬಾ ಇಷ್ಟ. ಸೊ ಹಂಗಾಗಿ ಅನಾನಸ್ ತಗೋತಾ ಇದೀವಿ. ಆ, ಮತ್ತೆ ಸೌತೆಕಾಯಿನೂ ಐತೆ. ಪ್ರಿಯಾ, ಸೌತೆಕಾಯಿ ಅನಾನಸ್ ಏನ್ ಬೇಕು? ಹಾ, ಆ ಮಂಕಿ ಜೊತೆ ಇದೊಂದ್ ಮಂಕಿ. ಹಾ, ಏನ್ ಲವ್ ನಮ್ ನಿತಿ ಮೇಲೆ ಮಂಕಿಗೆ. ನಿಯತ್ ಜಾಸ್ತಿ ಇರೋರ್ ಕಂಡ್ರೆ ಹಂಗೇನೆ, ಪ್ರೀತಿ ಜಾಸ್ತಿ ಅಲ್ವೇನೋ ನಿತಿ?
ಹಾ, ಹೌದು ಹೌದು.
ಹಾ, ಅದಕ್ಕೆ ನಿನ್ ಮೇಲೆ ಲವ್ ಜಾಸ್ತಿ ಅದಕ್ಕೆ. ಒಂದು ಬಂಡೆ ಒಳಗಡೆ ಇರೋದು ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತ. ಆ, ನಾವು ಬಂದಿದೀವಿ ದರ್ಶನಕ್ಕೆ ಅಂತ. ಇಲ್ಲಿಂದ ಮುಗಿಸ್ಕೊಂಡು ಮೇಲ್ಗಡೆ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ಬೇಕು ಇವಾಗ. ನಾವಿವಾಗ ಕೆಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆ, ಬೆಟ್ಟ ಹತ್ತಕ್ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಅಪ್ಪು ಮತ್ತೆ ನಿತಿಬ್ರು ಹೋಗ್ತಿದ್ದಾರೆ ಮುಂದೆ. ಓಯ್, number one, number two, number three Vinutha, number four ನಾನು, ನಂಬರ್ ಫೈವ್ ನಮ್ ಪ್ರಿಯಾ. ಯಾವುದೋ ಒಂದು ರೆಸಾರ್ಟ್ ಕೂಡ ಇದೆ, ಬಟ್ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ಅದು. ಹಾ ನೋಡಿ, ಇವಾಗ ಕಾಣಿಸ್ತೈತೆ. ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತೈತೆ. ಏನ್ ರೆಸಾರ್ಟ್ ನೇಮ್ ಏನಾದ್ರು ಗೊತ್ತಾ?
ಗೊತ್ತಿಲ್ಲ, ನೇಮ್ ಗೊತ್ತಿಲ್ಲ.
ಹಾ, ಗೊತ್ತಿಲ್ವಾ?
ಅಭಯಹಳ್ಳಿ ಹತ್ರ ಅದಷ್ಟೇ.
ಎಲ್ಲಿರೋದಿದು?
ಅಭಯಹಳ್ಳಿ ರೇವಣಸಿದ್ದೇಶ್ವರನ ಬೆಟ್ಟ.
ಅವೇರಳ್ಳಿ ದೇವಸ್ಥಾನದ ಹತ್ರ, ಬೆಟ್ಟದ ಹತ್ರ ಇರೋದಂತೆ ಇದು. ನಂಗೂ ಗೊತ್ತಿಲ್ಲ ನೇಮು, ನಮ್ ನಿತಿನೂ ಗೊತ್ತಿಲ್ಲ ಅಂತ ಅಂತವನೆ.
ಬಂದ್ವಾ ನಿತಿ?
ಹ್ಮ್ ಕಾಲ್ ಭಾಗ ಬಂದಿದ್ದೀವಿ,
ಹಾ, ಕಾಲ್ ಭಾಗ ಅಷ್ಟೇನಾ ಪ್ರಿಯಾ? ಇನ್ನು ಕಾಲ್ ಭಾಗ ಅಂತೆ, ಇನ್ನು ಕಾಲ್ ಭಾಗನ.
ಇನ್ನು ಮುಕ್ಕಾಲ್ ಭಾಗ ಇದೆ.
ಹೇಳು, ಈ ದೇವಸ್ಥಾನದ ಬಗ್ಗೆ ನಿಂಗೆ ಚೆನ್ನಾಗಿ ಗೊತ್ತು, ಯಾಕಂದ್ರೆ ಇವನು ಪೂಜಾರಿ ಅಲ್ವಾ, ಹಂಗಾಗಿ ಇವನ್ಗೆಲ್ಲ ಗೊತ್ತಿರುತ್ತೆ.
ಹೌದು,
ಹೇಳು, ಏನ್ ಗೊತ್ತು?
ಇದು ರೇವಣಸಿದ್ದೇಶ್ವರನ ಬೆಟ್ಟ.
ಸ್ವಲ್ಪ ಜೋರಾಗಿ ಮಾತಾಡು.
ಇದು ರೇವಣಸಿದ್ದೇಶ್ವರನ ಬೆಟ್ಟ.
ಹಾ
ಫಸ್ಟು ದೇವಸ್ಥಾನ ಓಪನ್ ಮಾಡಿದಾಗೆಲ್ಲ ಯಾವುದ್ರಲ್ಲಿ ದೇವಸ್ಥಾನ ಓಪನ್ ಮಾಡಲಿ ಇಲ್ಲಿಂದ ಬಂದು ದೇವ್ರು ತಗೋ ಹೋಗಿ ಸ್ಟಾರ್ಟ್ ಮಾಡ್ತಾರೆ.
ಹಾ ಹಾ ಓಕೆ.
ಮತ್ತೆ ಯಾವುದೇ ಊರಲ್ಲಿ ಹಬ್ಬ ಸ್ಟಾರ್ಟ್ ಮಾಡಿದಾಗೂ ಅಷ್ಟೇ, ಕೊಂಡ ಮಾಡಿದಾಗೂ ಅಷ್ಟೇ, ಇಲ್ಲಿಂದ ಬಂದು ನೀರು ತಗೊಂಡೋಗಿ ದೇವ್ರು ತಗೊಂಡೋಗಿ ಅಲ್ಲಿ ಸ್ಟಾರ್ಟ್ ಮಾಡೋದು.
ಹ್ಮ್
ಇದು ಕೆಳಗಡೆ ಭೀಮೇಶ್ವರ ದೇವಸ್ಥಾನ ಇದೆ, ವೀರಭದ್ರ ಸ್ವಾಮಿ ಭೀಮೇಶ್ವರ ದೇವಸ್ಥಾನ ಇದೆ, ಅದೇ ಪವರ್ಫುಲ್ಲು. ಮತ್ತೆ ಮೇಲ್ಗಡೆ ರೇವಣಸಿದ್ದೇಶ್ವರ ಅಂದ್ರೆ ತಪಸ್ ಮಾಡಿ ಕೂತಿರುವಂಥದ್ದು ಜಾಗ ಇದೆ.
ಓಕೆ.
ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಹಾ, ನಾವು ನಮ್ಮನೆ ದೇವ್ರು ಚೌಡೇಶ್ವರಿ, ನಮ್ಮ ಅಮ್ಮನ ಮನೆ ದೇವರು. ಅಲ್ಲಿಗೂ ಕೂಡ ನಾವು ಯಾವುದೇ ಪೂಜೆ ಮಾಡ್ಬೇಕಾದ್ರೂ ಇಲ್ಲಿಂದಾನೇ ಏನೇ ಪೂಜೆ ಆದ್ರೂ ಇಲ್ಲಿಗೆ ಬಂದೇನೆ ನೆಕ್ಸ್ಟು ಅಲ್ಲಿ ಪೂಜೆ ಸ್ಟಾರ್ಟ್ ಮಾಡೋದು. ನಾನು ನಾನು ಈ ದೇವಸ್ಥಾನಕ್ಕೆ ಮೂರನೇ ಸರಿ ಅನ್ಸುತ್ತೆ. ಮದುವೆ ಆದ್ಮೇಲೆ ಒಂದ್ ಸರಿ ಬಂದಿದ್ದೆ, ಮದ್ವೆಗೆ ಮುಂಚೆ ಒಂದ್ಸರಿ. ಇವಾಗ ಮಗ ಆದ್ಮೇಲೆ, ಮಗನಿಗೆ ಒಂಬತ್ತು ವರ್ಷ ಆದ್ಮೇಲೆ ಬಂದಿದ್ದೀನಿ. ಏನಪ್ಪೋ, ನೀನ್ ಫಸ್ಟ್ ಟೈಮ್ ಅಲ್ವಾ ಭುವಿ? ಯಾವತ್ತಾದ್ರೂ ಬಂದಿದ್ದ ಈ ದೇವಸ್ಥಾನಕ್ಕೆ ನೀನು? ಇದೇ ಫಸ್ಟ್ ಟೈಮಾ? ಹಾ, ಬಂದಿದೆ ಇಲ್ವಾ? ಮಮ್ಮಿ ಜೊತೆ ಬಂದಿದೆ ಅನ್ಸುತ್ತೆ ಒಂದ್ಸರಿ, ಇಲ್ವಾ? ಸರಿ ಹೋಗೋಣ ಹತ್ತಣ. ಬರೀ ಇನ್ನೂ ಕಾಲ್ ಭಾಗ ಅಷ್ಟೇ ಹತ್ತಿರೋದು ನಾವು, ಇನ್ನೂ ಮುಕ್ಕಾಲ್ ಭಾಗ ಹತ್ಬೇಕು. ಅಪ್ಪು ಫೈನಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇವಾಗ ಇನ್ನೊಂದ್ ಸ್ವಲ್ಪ ಅಲ್ಲಿ ಡೌನ್ ಹೋದ್ರೆ ದೇವಸ್ಥಾನ ಸಿಗುತ್ತೆ. ತುಂಬಾನೇ ಸುಸ್ತಾಯ್ತು, ಮತ್ತೆ ಕ್ರೌಡ್ ಇರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಕೂಡ ಆಯ್ತು. ಆ ಇಲ್ಲೂ ಕೂಡ ತುಂಬಾನೇ ಕ್ರೌಡು, ತುಂಬಾ ಜನ ಇದಾರೆ. ಹೆಂಗಿತ್ತು?
ಕೆಳಕ್ ಇಳಿಬೇಕು ಇನ್ನು.
ಕೆಳಕ್ ಇಳಿಯೋದೇನಿಲ್ಲ, ಆರಾಮ್ಸೆ ಇಳ್ಬಿಡ್ಬೋದು. ಏನ್ ಪ್ರಿಯಾ, ಹತ್ತೋದೇ ಕಷ್ಟ. ಹೆಂಗಿತ್ತು ಮಜಾ? ಆಫ್ಟರ್ ಲಾಂಗ್ ಟೈಮ್ ಇಷ್ಟೊಂದು ಸೆಟ್ ಆಯ್ತಾರದ್ ನಾನು ಅಷ್ಟು ಸಾಹಸ ಮಾಡಿ ಹತ್ತಿರೋದು.
ಇನ್ನು ಕೆಳಕ್
ಸ್ಟೆಪ್ಪಿಗೆ ಬಿಟ್ರೆ ಹತ್ಬಿಡ್ಬೋದಿತ್ತು, ಆದ್ರೆ ಕರ್ ಕರ್ ತರ ಇರೋದ್ರಿಂದ ಹತ್ತ ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ.
ಇನ್ನು ಕೆಳಕ್ ಹೋಗ್ಬೇಕು.
ಅಪ್ಪು ಇಳಿಯೋದು ಇವಾಗ ಒಂದ್ ಸ್ವಲ್ಪ ದೂರ ಇಳಿಯೋದಾದ್ರೆ ಹೊಟ್ಟೈತಿ ಆರಾಮ್ಸೆ ಅಲ್ವಾ?
ಬರ್ಬೇಕು ತಾನೆ ಇಲ್ಲಿಗೆ.
ನಾವು ಕೆಳಗಿಂದ ಇಷ್ಟು ದೂರ ಮೇಲ್ ಹತ್ಕೊಂಡ್ ಬಂದಿದೀವಿ ನೋಡಿ. ನಾವು ಕಾರ್ ಪಾರ್ಕ್ ಮಾಡಿರೋದೆಲ್ಲ ಅಲ್ಲಿ.
ಯಾಕದಪ್ಪ ಡಾಕ್ಟರ್
ಹಾ, ಇಲ್ಲಿ ಬಂದು ದೇವಸ್ಥಾನ ಇರೋದು.
ಈ ಕಡೆ ಬನ್ನಿ,
ಆದ್ರೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗೈತೆ ದೇವಸ್ಥಾನ.
ಈಗ ಜಾಗತ್ತೆ ಈ ಕಡೆ ಬಾರೋ, ಆ ಕಂಬಿ ಇಟ್ಕೊಳ.
ಇದು ಬಂಡೆ ಒಳಗಡೆ ಇರೋ ದೇವಸ್ಥಾನ. ಕೆಳಗಡೆ ಅಂತೂ ನೋಡ್ತಾ ಇರೋ ತಲೆ ಗಿರ್ರ ಅಂತೈತೆ, ಅಷ್ಟು ಭಯ ಆಯ್ತೈತೆ. ಪ್ರಿಯಾ, ವಿನುತಾ ಇಬ್ರು ಫುಲ್ಲು ಸುಸ್ತು. ಫುಲ್ಲು ಐತೆ. ಒಳಗಡೆ ಹೋಗಿ ನೋಡೋಣ. ಇಲ್ಲೂ ಸಿಕ್ಕಾಪಟ್ಟೆ ರಶ್ ಐತೆ. ಹಾ, ದೇವಸ್ಥಾನನೇ ಇದೆ ಅಂತ ಆಕ್ಚುಲಿ ವಿಡಿಯೋ ಮಾಡಂಗಿಲ್ಲ, ಆದ್ರೂ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ತೋರ್ಸೋಣ ಅಂತ.
ದೇವಸ್ಥಾನದಲ್ಲಿ ನಡ್ಕೊಂಡು ಹೋಗಿಲ್ಲ, ಪೊಲೀಸರು ಹಿಡ್ಕೊಂಡು ಹೋಯ್ತಾರೆ.
ಇದು ಬಂಡೆ ಒಳಗಡೆ ಇರೋದು ರೇವಣಸಿದ್ದೇಶ್ವರನ್ ಬೆಟ್ಟ ರೇವಣಸಿದ್ದೇಶ್ವರನ್ ಬೆಟ್ಟ. ಮೂರನೇ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ದೀಪ ಎಲ್ಲ ಹಚ್ತಿದ್ದಾರೆ.
ಶ್ರೀವರಸ್ವಾಮಿ ಪ್ರಸಾದ ಸಿದ್ಧಿರಸ್ತು, ಸಕಲ ಸನ್ಮಂಗಳಾನಿ ಭವಂತು. ಶ್ರೀ
ಗೊತ್ತ್ಯಾ? ಇವಾಗ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗೀತು. ಆ, ಇಲ್ಲಿ ಕೆಳಗಡೆ ಬೋಟಿಂಗ್ ಇದೆ, ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದೀವಿ. ನೋಡೋಣ ಅಲ್ಲಿ ಹೋಗಿ ಬೋಟಿಂಗ್ ಮಾಡೋದಾ ಏನು ಅಂತ. ಆ, ಚೆನ್ನಾಗೈತೆ ಅಂತ ಅನ್ನಿಸ್ತು ದೂರದಿಂದ. ಆ, ನೀರೆಲ್ಲ ಚೆನ್ನಾಗಿ ಕಾಣಿಸ್ತೈತೆ. ಸೊ ಹೋಗೋಣ ಅಂತ. ಅಪ್ಪು ಹೋಗೋಣವಾ ಬೇಡವಾ ಬೋಟಿಂಗ್?
ಎಲ್ಲಿಗೆ? ಹ್ಮ್, ಹೋಗೋಣ.
ಹಾ, ಏನ್ ಲವ್ ನಿತಿ, ಏನ್ ಲವ್, ಯಾವ ಕೋತಿನೂ ಬಿಡ್ತಾ ಇಲ್ಲ ನಿನ್ನ. ಮೋಸ್ಟ್ಲಿ ನಿಮ್ಮ ಮಾದಪ್ಪ ಕಳ್ಸಿರ್ಬೇಕು. ಎಲ್ಲ ಬೆಟ್ಟದಲ್ಲೂ ಹತ್ಬೇಕಾದ್ರೆ ಕಷ್ಟ, ಆದ್ರೆ ಈ ಬೆಟ್ಟದಲ್ಲಿ ಇಳಿಬೇಕಾದ್ರೆ ಕಷ್ಟ ಆಗ್ತೈತೆ. ಏನಕ್ಕೆ ಅಂದ್ರೆ ಕರ್ವು ಜಾಸ್ತಿ ಇದೆ. ಮುಂದೆ ತೋರಿಸಿ. ಕೆಳಗಡೆ ದೇವಸ್ಥಾನ ಇದೆ, ಅಲ್ಲೂ ದೇವ್ರ ದರ್ಶನ ಚೆನ್ನಾಗಾಯ್ತು. ಮೇಲ್ಗಡೆ ಹೋಗಿದ್ವಿ ಬೆಟ್ಟಕ್ಕೆ, ಅಲ್ಲೂ ತುಂಬಾ ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಆಯ್ತು. ನಾವು ಬೆಳಗ್ಗೆ ಬಂದಾಗಂತೂ ತುಂಬಾನೇ ಕ್ರೌಡ್ ಇತ್ತು. ಇವಾಗ ನೋಡಿ ಯಾರೂ ಇಲ್ಲ, ಫುಲ್ಲು ಸೈಲೆಂಟಾಗೈತೆ. ವೆದರ್ ಅಂತೂ ಫುಲ್ಲು ಕೂಲಾಗಿ ಸಕ್ಕದಾಗೈತೆ. ನಮ್ಮ ಪ್ರಿಯಾ ಚುರ್ಮುರಿ ತಿಂತವಳೆ. ಅಪ್ಪು ಅವರು ಬೋಟಿಂಗ್ ಕರ್ಕೊಂಡು ಹೋಗ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ನನ್ನ ಜೊತೆ ಮಾತಾಡ್ತಾ ಇಲ್ಲ.
ಬೇಜಾರ್ ಮಾಡ್ಕೊಂಡೆ.
ಅವನು ಕಾಮನ್ ಆಗಿ ಹಂಗೇನೆ ಸರಿ ಹೋಗ್ತಾನೆ ಆಮೇಲೆ ಅವನೇನೆ. ಇವಾಗ ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ಅಪ್ಪು? ಬೋಟಿಂಗ್ಗೆ ಅಂತ ಬಂದ್ವಿ. ಬೋಟಿಂಗ್ದು ಟೈಮ್ ಇರುತ್ತೆ ಅನ್ಸುತ್ತೆ, ಕ್ಲೋಸ್ ಆಗ್ಬಿಟ್ಟಿದೆ. ಅಪ್ಪು ಬೇಜಾರು ಮಾಡ್ಕೋಬೇಡ ಆಯ್ತಾ ಅಪ್ಪು?
ಅಯ್ಯೋ,
ನಮ್ಮ ಅಪ್ಪು ತುಂಬಾ ಇಷ್ಟಪಟ್ಟು ಅವಾಗಿಂದಾನು ಹೇಳ್ತಾನೆ ಇದ್ದ. ಆ, ನಾವು ಹೋಗಿದ್ದಿದ್ ಬೆಟ್ಟ ಅಲ್ಲೇನೆ ಕಾಣಿಸುತ್ತೆ, ಅಲ್ಲಿಂದಾನು ಹೇಳ್ತಾನೆ ಇದ್ದ ಹೋಗೋಣ ಹೋಗೋಣ ಅಂತ. ಬಟ್ ಇಲ್ಲಿ ಬಂದ್ರೆ ಕ್ಲೋಸ್ ಆಗ್ಬಿಟ್ಟಿದೆ. ಇಲ್ಲೊಂದು ರೆಸಾರ್ಟ್ ಕೂಡ ಐತೆ, ಚೆನ್ನಾಗೈತೆ ಅನ್ಸುತ್ತೆ. ಒಳಗಡೆ ಹೋಗಿಲ್ಲ ನಾವು. ಸುಮ್ಮನೆ ಇವಾಗ ನೀರಲ್ಲಿ ಇಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಬಟ್ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗೈತೆ. ಆ, ಇದು ರಾಮನಗರದ ಹತ್ರ ಅವೇರಳ್ಳಿ ಅಂತ. ಪ್ರೀ ವೆಡ್ಡಿಂಗ್ ಶೂಟಿಗೆ, ಫೋಟೋ ಶೂಟಿಗೆಲ್ಲ ಪ್ಲೇಸ್ ಒಂಥರ ಚೆನ್ನಾಗೈತೆ, ಪೀಸ್ ಆಗೈತೆ.
ಮೇಲೆ ನಂಗೆ ಸ್ನಾನ ಮಾಡ.
ನಾವು ಕಾಮತ್ತಿಗೆ ಬಂದಿದ್ದೀವಿ. ಅಪ್ಪು ಅವರು ದೋಸೆ ಆರ್ಡ್ರ್ ಮಾಡಿದ್ದಾರೆ, ನಿತಿನ್ ಅವರು ದೋಸೆ ಆರ್ಡ್ರ್ ಮಾಡಿದ್ದಾರೆ, ಪ್ರಿಯಾ ಅವ್ರಿಗೆ ಮತ್ತು ವಿನುತ್ ಅವರು ವೇಟಿಂಗು, ನಾನು ಕೂಡ ವೇಟಿಂಗು. ನನಗೇನು ಊಟ ಮಾಡೋಂಗಿರ್ಲಿಲ್ಲ, ಸೊ ಹಂಗಾಗಿ ಜ್ಯೂಸ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟರ್ಸ್ನ ಏನು ಆರ್ಡ್ರ್ ಮಾಡಿದ್ಯಾ ಪ್ರಿಯಾ? ಪನ್ನೀರ್ ಚಿಲ್ಲಿ. ಪನ್ನೀರ್ ಚಿಲ್ಲಿ. ವಿನುತನೂ ಏನೂ ಆರ್ಡರ್ ಮಾಡಲಿಲ್ಲ, ಅವಳು ಜ್ಯೂಸೇ ಕುಡಿತಾಳಂತೆ. ಇವರು ಪನ್ನೀರು, ಇವರು ದೋಸೆ ತಿಂತಾರೆ. ಅದಾದಮೇಲೆ ಐಸ್ ಕ್ರೀಮ್ ಕೊಟ್ಟರೆ ಸಾಕು ಇವ್ರಿಗೆ, ಇನ್ನೇನು ಬೇಡ. ಏನು ಹೇಳ್ತೀಯ ಅಪ್ಪು?
ಮತ್ತೆ ಫ್ರೈಡ್ ರೈಸ್.
ನಾವು ಜ್ಯೂಸು ಮತ್ತು ಪನ್ನೀರ್ ಆರ್ಡರ್ ಮಾಡಿದ್ದೀನಿ, ನಾನು ಮತ್ತು ಪ್ರಿಯಾ. ವೆಯ್ಟ್ ಮಾಡ್ತಾ ಇದ್ದೀವಿ, ನಮ್ಮದು ಬಂದಿಲ್ಲ ಇನ್ನೂ, ಅವರಿಗೆ ಬಂದಿದೆ, ತಿಂತಿದ್ದಾರೆ, ಎಂಜಾಯ್ ಮಾಡಲಿ ಅವರು. ನಾವು ಲೇಟಾಗಿ ಲೇಟೆಸ್ಟಾಗಿ ತಿನ್ನೋಣ. ಏನು ಪ್ರಿಯಾ?
ನಾವೇ ಬೇಗ ಮುಗಿಸೋದು, ನಾವೇ ಬೇಗ ಮುಗಿಸೋದು.
ಹಾಂ ಆಯಿತು ತಿನ್ನಿ ಸರ್, ನಿಮ್ಮದೇ ರೋದನೆ ತಡ್ಕೊಳಕ್ಕಾಗಲಿಲ್ಲ ನಮಗೆ. ಎಷ್ಟು ಟಾರ್ಚರ್ ಕೊಟ್ಟ ಗೊತ್ತಾ ಅಲ್ಲಿಂದ ಇಲ್ಲಿ ತನಕ, ರಾಮನಗರಕ್ಕೆ ಬರೋ ತನಕನೂ ಒಂದೇ ಸಮನೆ ice cream ice cream ice cream, ಹೊಟ್ಟೆ ತುಂಬ ಐಸ್ ಕ್ರೀಮ್ ತಿನ್ನಿಸ್ಬಿಡ್ತೀನಿ. ಜೀವನದಲ್ಲಿ ಕೇಳಲೇಬಾರ್ದು ಮತ್ತೆ ಐಸ್ ಕ್ರೀಮ್ನ ನೀನು, ಆಯಿತಾ? ಹಾಂ ಸರಿ, ಇವಾಗ ಊಟ ಮಾಡು.
ಸರಿ, ಕೊಟ್ಟು.
ಹೆಂಗ್ ಗೊತ್ತಾ, ಇವನು ನಂಗೆ ತಿನ್ನಿಸ್ಬೇಕು ಅಂತ ಪ್ರೀತಿಯಿಂದ ತಿನ್ನಿಸ್ತಾ ಇಲ್ಲ. ಅವ್ನ ಪ್ಲೇಟಲ್ಲಿ ಇರೋದು ಬೇಗ ಖಾಲಿ ಆದರೆ ನಾನು ಐಸ್ ಕ್ರೀಮ್ ಕೊಡ್ತೀನಿ ಅಂತ ತಿನ್ನಿಸ್ತಾ ಇದ್ದಾನೆ. ನಿಜ ತಾನೇ? ನಿಜನೇ ಸುಳ್ಳು ಅಲ್ಲಿ ಹೇಳು.
ನಿಜ.
ಹಾಂ
ನಿಜ.
ನಿಜನಾ? ಹಂಗಾರೆ ಅಮ್ಮನ ಮೇಲೆ ಪ್ರೀತಿ ಇಲ್ವಾ ನಿಮಗೆ? ಈ ಥರ ಮಗನ ನಾನು ಎಲ್ಲೂ ನೋಡಲಿಲ್ಲ ಅಪ್ಪು. ಐಸ್ ಕ್ರೀಮ್ಗೋಸ್ಕರ ಈ ಥರ ಹಿಂಸೆ ಕೊಡ್ತಾರ?
ನೀನೇ ತಾನೇ ತಿನ್ಸು ಅಂದಿದ್ದು.
ತಿನ್ಸು ಅಂದೆ, ಹಂಗಂತ ಹಿಂಗೆ. ಏ ಸಾಕು ನಂಗೆ, ಹ್ಞೂ ಸಾಕು
ತಗೊಳ್ಳಿ ತಗೊಳ್ಳಿ, ಐಸ್ ಕ್ರೀಮ್ ಕೊಡ್ತೀನಿ, ಐಸ್ ಕ್ರೀಮ್ ಕೊಡ್ಸಲ್ಲ.
ಸಾಕು ನಂಗೆ. ಈಗ ನಮ್ಮ ಪ್ರಿಯಾ ಅವ್ರಿಗೆ ಮತ್ತು ನಮ್ಮ ನಿತಿನ್ ಅವ್ರಿಗೆ, ನಮ್ಮ ವಿನುತಾ ಅವರು ಜ್ಯೂಸು. ಎಂಜಾಯ್ ಮಾಡು ಪ್ರಿಯಾ. ಸದ್ಯಕ್ಕಂತೂ ನಾನ್ ವೆಜ್ ಅಂತೂ ತಿನ್ನೋದಿಲ್ಲ, ಇನ್ನೂ ಒಂದು ಟ್ವೆಂಟಿ ಡೇಸು ಅಲ್ಲಿ ತನಕ ವೆಜ್ಜಲ್ಲೇ ಎಂಜಾಯ್ ಮಾಡ್ಬೇಕು ನಾವು ಇವಾಗ. ಹಾಂ, ಎಲ್ಲ ಮುಗಿಸ್ಕೊಂಡು ಆಚೆ ಹೋಗಿ ಊಟ ಮಾಡಿಕೊಂಡು ತಿನ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ತುಂಬ ಟಯರ್ಡ್ ಆಗಿಬಿಟ್ಟಿದೆ, ರೆಸ್ಟ್ ಮಾಡಬೇಕು ಇವಾಗ. ಬೆಟ್ಟ ಅಂತೂ ತುಂಬ ಚೆನ್ನಾಗಿತ್ತು. ಆಫ್ಟರ್ ಲಾಂಗ್ ಟೈಮ್ ಅನಿಸುತ್ತೆ ನಾವು ಬೆಟ್ಟ ಅಂತ ಹತ್ತಿರೋದು. ಸ್ವಲ್ಪ ಕರು ಕರ್ವು ಇರೋದ್ರಿಂದ ಸ್ವಲ್ಪ ಕಷ್ಟ ಅನಿಸ್ತು, ಆದರೂ ಒಂಥರ ಎಂಜಾಯ್ಮೆಂಟ್ ಇತ್ತು, ಚೆನ್ನಾಗಿತ್ತು. ನೀವು ಒಂದ್ಸಲ ಹೋಗಿ, ಚೆನ್ನಾಗಿದೆ ಬೆಟ್ಟ, ತುಂಬ ಚೆನ್ನಾಗಿದೆ. ಅದು ಬಂದು ಬಂಡೆ ಒಳಗಡೆ ಇರೋದ್ರಿಂದ ಒಂಥರ ತುಂಬ ಡಿಫ್ರೆಂಟಾಗಿ ಅನಿಸ್ತು ಫೀಲು ದೇವಸ್ಥಾನದ್ದು. ಏನೋ ಒಂಥರ ಪಾಸಿಟಿವ್ ಅನಿಸ್ತು. ಹೋಗಿ ನೀವು ಒಂದ್ಸಲ, ಆ ದೇವಸ್ಥಾನ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu blog. Thank you.